ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ ಇಂದು ಅಖಾಡಕ್ಕಿಳಿಯಲಿದೆ ಎಸ್ಐಟಿ ತಂಡ. ಬೆಳ್ತಂಗಡಿ ಠಾಣೆಯಲ್ಲಿ ಎಸ್ಐಟಿಗೆ ಕೇಸನ್ನ ಹಸ್ತಾಂತರಿಸಲಾಗತ್ತೆ. ಬೆಳ್ತಂಗಡಿ ಠಾಣೆಯಲ್ಲಿ ಕೇಸ್ ಫೈಲ್ ಅನ್ನ ಪಡೆಯಲಿದ್ದಾರೆ ಎಸ್ಐಟಿ ಟೀಮ್. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿಗೆ ಭೇಟಿಯನ್ನ ಕೊಡ್ತಾ ಇದೆ. ಆ ವ್ಯಕ್ತಿಯನ್ನ ಕೋರ್ಟ್ ಮೂಲಕ ವಶ ಪಡೆಯುವಂತ ಸಾಧ್ಯತೆ ಇದೆ. ಅನಾಮಿಕ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗತ್ತೆ. ಅಜ್ಞಾತ ಸ್ಥಳದಲ್ಲಿ ಈ ಒಂದು ವಿಚಾರಣೆಯನ್ನ ಮಾಡಲಾಗತ್ತೆ. ಅಜ್ಞಾತ ಸ್ಥಳದಲ್ಲಿ ಆ ವ್ಯಕ್ತಿಯ ವಿಚಾರಣೆಯನ್ನ ಎಸ್ಐಟಿ ನಡೆಸಲಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೀಗ ಅಲರ್ಟ್ ಆಗ್ತಾ ಇರೋದು. ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನ ಹೂತಿಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಖಾಡಕ್ಕೆ ಇಳಿತಾ ಇದೆ ಎಸ್ಐಟಿ. ಬೆಳ್ತಂಗಡಿ ಠಾಣೆಯಲ್ಲಿ ಎಸ್ಐಟಿಗೆ ಕಂಪ್ಲೀಟ್ ಆದಂತ ಕೇಸ್ ಏನಿತ್ತು, ಈ ಕೇಸ್ ಈ ಕೇಸನ್ನ ಹಸ್ತಾಂತರ ಮಾಡಲಾಗತ್ತೆ. ಅಂದ್ರೆ ಈಗಾಗಲೇ ಕೆಲವೊಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಲಾಗಿದೆ, ಡಾಕ್ಯುಮೆಂಟ್ಸ್ಗಳನ್ನು ಮಾಡಿಕೊಳ್ಳಲಾಗಿದೆ, ಸೊ ವಿಚಾರಣೆಯನ್ನ ಮಾಡಲಾಗಿದೆ, ಅದೆಲ್ಲದರ ಫೈಲ್ ರೆಡಿ ಇದೆ ಬೆಳ್ತಂಗಡಿ ಠಾಣೆಯಲ್ಲಿ. ಇಲ್ಲಿವರೆಗೂ ಏನೇನು ವಿಚಾರಣೆ ಮಾಡಿದ್ದಾರೆ, ಏನೇನು ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದಾರೆ, ಏನೇನು ಬೆಳವಣಿಗೆ ಆಗಿದೆ, ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ ಬೆಳ್ತಂಗಡಿ ಠಾಣೆ ಪೊಲೀಸರು. ಆ ಕೇಸ್ ಫೈಲನ್ನು ಎಸ್ ಐ ಟಿಗೆ ಇವತ್ತು ಹಸ್ತಾಂತರ ಮಾಡ್ತಾರೆ. ಎಸ್ ಐ ಟಿ ಆ ಕೇಸ್ ಫೈಲನ್ನು ಪಡ್ಕೊಂಡ ನಂತರ ವಿಚಾರಣೆಯನ್ನು ಮುಂದುವರಿಸುತ್ತೆ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿಗೆ ಭೇಟಿಯನ್ನು ಕೊಡ್ತಾ ಇದ್ದು, ಆ ವ್ಯಕ್ತಿಯನ್ನ ಕೋರ್ಟ್ ಮುಖಾಂತರವಾಗಿ ಕೋರ್ಟ್ಗೆ ಅರ್ಜಿ ಹಾಕೊಳ್ಬೇಕಾಗತ್ತೆ, ವಿಚಾರಣೆಯನ್ನ ನಡೆಸಬೇಕಾಗಿದೆ ಅಂತ ಹೇಳಿ ಕೋರ್ಟ್ನ ಮುಖಾಂತರವಾಗಿ ಕಾನೂನಾತ್ಮಕವಾಗಿ ಆ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ವಶಕ್ಕೆ ಪಡೆದ ನಂತರ ಈ ಒಂದು ಪ್ರಕರಣದಲ್ಲಿ ತನಿಖೆ ಅನ್ನೋದು ಚುರುಕು ಪಡ್ಕೊಳ್ಳುತ್ತೆ. ಅನಾಮಿಕ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡುತ್ತೆ ಎಸ್ ಐ ಟಿ. ಅಜ್ಞಾತ ಸ್ಥಳದಲ್ಲಿ ಇಟ್ಟು ವಿಚಾರಣೆಯನ್ನ ಮಾಡಲಾಗತ್ತೆ. ಈ ವಿಚಾರಣೆಗೆ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇರೋದು. ವಿಚಾರಣೆ ಸಂದರ್ಭದಲ್ಲಿ ಆ ವ್ಯಕ್ತಿ ಏನೇನ್ ಹೇಳ್ತಾನೆ, ಯಾವೆಲ್ಲ ಸ್ಫೋಟಕ ಮಾಹಿತಿಯನ್ನ ಹೊರಗೆ ಹಾಕ್ತಾನೆ, ಸೊ ಇದೆಲ್ಲವೂ ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ Aditya. Aditya, S I T team ತನಿಖೆಯನ್ನ ಚುರುಕು ಪಡಿಸ್ಕೊಳ್ತಾ ಇದೆ. ಇವತ್ತಿನ ಡೆವಲಪ್ಮೆಂಟ್ ಏನೇನಿದೆ ಅಂತ ಆದಿತ್ಯ?
ಆ ನೀತಿ ಕೊನೆಗೂ ಕೂಡ ಎಸ್ ಐ ಟಿ dharmasthala ಪ್ರಮುಖವಾಗಿ ಬೆಳ್ತಂಗಡಿ ತಾಲೂಕಿಗೆ ಭೇಟಿ ನೀಡುವುದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಆದರೆ ಹಿರಿಯ ಅಧಿಕಾರಿಗಳು ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಇವತ್ತು ಡಿವೈಎಸ್ಪಿ ನೇತೃತ್ವದ ತಂಡ ಭೇಟಿ ನೀಡುತ್ತೆ ಅನ್ನುವಂತಹ ಮಾಹಿತಿ. ಆ ಬೆಳ್ತಂಗಡಿ ಠಾಣೆ, ಯಾಕಂದ್ರೆ ಬೆಳ್ತಂಗಡಿ ಠಾಣೆ ಬೇರೆ, ಬೆಳ್ ಧರ್ಮಸ್ಥಳ ಠಾಣೆ ಬೇರೆ. ಮೊದಲಿಗೆ ಆ ವ್ಯಕ್ತಿ ಅನಾಮಿಕ ಏನಿದ್ದ ಆತ ಕೋರ್ಟ್ಗೆ ಹಾಜರಾಗಿ ಶರಣಾಗಿ ಕಳೆ ಬರಹವನ್ನ ಒಪ್ಪಿಸಿದ ಬಳಿಕ ಆ ಪ್ರಕರಣ ನ್ಯಾಯಾಲಯದ ಸುಪರ್ದಿ ಅಂದ್ರೆ ಬೆಳ್ತಂಗಡಿ ಠಾಣೆಗೆ ಹಸ್ತಾಂತರವಾಗಿತ್ತು. ಆ ಠಾಣೆಯಲ್ಲೇ ಎಫ್ ಎಸ್ ಎಲ್ ಕೂಡ ಆ ಒಂದು ಕಳೆ ಬರಹಗಳನ್ನ ರವಾನಿಸಲಾಗಿತ್ತು. ಇದೀಗ ಮತ್ತೆ ಈಗ ಇವತ್ತು ಡಿವೈಎಸ್ಪಿ ನೇತೃತ್ವದ ಒಂದು ತಂಡ, ಎಸ್ ಐ ಟಿ ತಂಡ ಏನಿದೆ ಅದು ಬೆಳ್ತಂಗಡಿ ಠಾಣೆಗೆ ಭೇಟಿ ನೀಡಲಿಕ್ಕಿದೆ. ಆ ಡಿವೈಎಸ್ಪಿ ಅವರು ಈ ಪ್ರಕರಣದ ತನಿಖಾಧಿಕಾರಿಗಳಾಗಿದ್ದಾರೆ. ಹಾಗಾಗಿ ಅವರು ಇವತ್ತು ಭೇಟಿ ನೀಡಿ ಪ್ರಮುಖವಾಗಿ ಇವತ್ತೇ ಅವರನ್ನ ತಮ್ಮ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಅಂದ್ರೆ ಆ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ ಎಸ್ ಐ ಟಿಗೆ ಹಸ್ತಾಂತರ ಆಗಿದ್ದಕ್ಕೆ ಸೊ ಇದನ್ನ ನಾವು ವಶಕ್ಕೆ ನೀಡಬೇಕು ವಿಚಾರಣೆಗೆ ಅನ್ನುವಂತ ನಿಟ್ಟಿನಲ್ಲಿ ಆ ನ್ಯಾಯಾಲಯಕ್ಕೆ, ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ ತನ್ಮೂಲಕ ಆತನನ್ನ ವಶಕ್ಕೆ ಪಡೆದು ಒಂದು ಅಜ್ಞಾತ ಸ್ಥಳದಲ್ಲಿ ಒಂದು ಪ್ರಾಥಮಿಕ ತನಿಖೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ಆ ಈತ ಹೇಳ್ತಾ ಇರುವಂತಹ ಒಂದು ಆರೋಪಗಳೇನಿದೆ ಅದು ನೈ ನೈಜವಾಗಿದೆಯಾ, ಅದರಲ್ಲಿ ಸತ್ಯಾಸತ್ಯತೆ ಇದೆಯಾ, ಕನ್ವಿನ್ಸಿಂಗ್ ಆಗಿದೆಯಾ ಅನ್ನುವಂಥದ್ದನ್ನ ಮೊದಲು ಆ ಏನು ಈ ಎಸ್ ಐ ಟಿ ಅಧಿಕಾರಿಗಳು ಅದನ್ನ ಅರ್ಥ ಮಾಡ್ಕೊಳ್ತಾರೆ. ಈತ ಹೇಳ್ತಾ ಇರುವಂತದ್ದು ನಿಜ ಆಗಿದ್ರೆ ಮುಂದಿನ ತನಿಖಾ ಪ್ರಕ್ರಿಯೆಗಳು ಮುಂದುವರಿಯುತ್ತೆ. ಪ್ರಮುಖವಾಗಿ ಎಫ್ ಎಸ್ ಎಲ್ ಗೆ ಈಗಾಗಲೇ ಆತ ಏನು ಸಬ್ಮಿಟ್ ಮಾಡಿದ್ನೋ ಆ ಕಳೆ ಬರಹ, ಆ ಆ ಕಳೆ ಬರಹದ ರಹಸ್ಯ ಮೊದಲಿಗೆ ತೆರೆದಿಟ್ಟುಕೊಳ್ಳುತ್ತೆ. ಈಗಾಗಲೇ ಎಫ್ ಎಸ್ ಎಲ್ ಗೆ ರವಾನೆ ಆಗಿದೆ. ಹಾಗಾಗಿ ಅದರ ವರದಿಗೋಸ್ಕರ ಕೂಡ ಕಾಯ್ತಾ ಇದ್ದಾರೆ. ಈ ನಡುವೆ ಓರ್ವ ಮಹಿಳೆ ಬಂದು, ಅಂದ್ರೆ ಒಂದು ತಾಯಿ ಬಂದು ನನ್ನ ಮಗಳು ಕೂಡ ಎರಡ್ ಸಾವಿರದ ಮೂರರಲ್ಲಿ ಮಿಸ್ಸಿಂಗ್ ಆಗಿದ್ದು ಅನ್ನುವಂತ ಒಂದು ಆ ದೂರನ್ನ ಕೂಡ ನೀಡಿದ್ದಾರೆ. ಈತ ಹೊರತೆಗಿತೀನಿ ಅಂತ ಹೇಳಿರುವಂತಹ ಕಳೆ ಬರಹಗಳ ಪೈಕಿ ಆಕೆಯ ಒಂದು ಕಳೆ ಬರಹ ಕೂಡ ಇರಬಹುದು ಅನ್ನುವಂತಹ ವಿಚಾರವನ್ನ ಕೂಡ, ಅನುಮಾನವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಆ ಪ್ರಕರಣದ ಒಂದು ತನಿಖೆ ಕೂಡ ಪ್ರಮುಖವಾಗಿ ನಡೆಯುತ್ತೆ. ಇವರ ಆ ಒಂದು ಎಫ್ ಎಸ್ ಎಲ್ ಅಥವಾ ಡಿ ಎನ್ ಎ ಪರೀಕ್ಷೆಯ ಆಧಾರದಲ್ಲಿ ಅವರಿಗೆ ಮ್ಯಾಚಿಂಗ್ ಆಗಿದೆಯಾ ಅನ್ನುವಂತಹ ರೀತಿಯಲ್ಲಿ ಮತ್ತು ಈತ ನೀಡುವಂತಹ ಮಾಹಿತಿ ಅನುಸಾರ ಧರ್ಮಸ್ಥಳ ಗ್ರಾಮದ ಆ ಕಾಡುಗಳಲ್ಲಿ ನಾನು ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ ಆತ ಮಾಹಿತಿ ನೀಡಿದ್ದ. ಹಾಗಾಗಿ ಅದರ ಒಂದು ರಾ ಸ್ಕೆಚ್ ಅನ್ನ ಮಾಡಿಕೊಡಲಾಗುತ್ತೆ. ಎಲ್ಲೆಲ್ಲ ಈತ ಹೂತಿದ್ದಾನೆ ಅಂದ್ರೆ ಆ ಸಾಕ್ಷಿಯನ್ನ ಪ್ರಿಸರ್ವ್ ಮಾಡುವಂತ ಒಂದು ಅವಶ್ಯಕತೆ ಇರುತ್ತೆ. ಹಾಗಾಗಿ ಮೊದಲನೇದು ರಿಸರ್ವ್ ಫಾರೆಸ್ಟ್, ಪ್ರಮುಖವಾಗಿ ಆತ ಹೇಳಿರುವಂತಹ ಜಾಗಗಳೆಲ್ಲವೂ ಕೂಡ ರಿಸರ್ವ್ ಫಾರೆಸ್ಟ್ ಆಗಿದೆ. ಆದ್ರೂ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೊಂದು ಸಾರ್ವಜನಿಕರಿಗೆ ನಿರ್ಬಂಧವನ್ನ ಹೇರುವಂತ ಸಾಧ್ಯತೆ ಇದೆ. ಯಾವೆಲ್ಲ ಜಾಗದಲ್ಲಿ ಸಾಕ್ಷಿಗಳು ಇದೆಯೋ ಆ ಆ ಜಾಗದಲ್ಲಿ ಸಾಕ್ಷಿ ನಾಶವಾಗದಿರುವಂತ ನಿಟ್ಟಿನಲ್ಲಿ ಆ ನಿರ್ಬಂಧ ಹೇರುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮೀಸಲು ಪೊಲೀಸ್ ಇದನ್ನ ಬಳಸುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಆ ತನಿಖೆಯಿಂದ ಯಾವುದೇ ರೀತಿಯ ಫಲಿತಾಂಶ ಬಂದರೂ ಕೂಡ ಅದರಿಂದ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಬಾರ್ದು. ಹಾಗಾಗಿ ಈ ಕುರಿತು ಕೂಡ ಈಗಾಗಲೇ ಮನವಿಯನ್ನ ಮಾಡಲಾಗಿದೆ, ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಹಾಗಾಗಿ ಮೀಸಲು ಪಡೆಯ ಪೊಲೀಸರ ಎಷ್ಟರ ಮಟ್ಟಿಗೆ ಅವಶ್ಯಕತೆ ಇದೆ, ಈ ಎಲ್ಲ ಲೆಕ್ಕಾಚಾರಗಳನ್ನ ಹಾಕಿಕೊಂಡು ತನಿಖೆ ತೀವ್ರವಾಗುವಂತ ಸಾಧ್ಯತೆ ಇದೆ.
ಆದಿತ್ಯ, ಈಗ ಈ ಕೇಸು ಒಂದೇ ಅಲ್ಲ, ಇದ್ರ ಜೊತೆಗೆ ಬೇರೆ ಬೇರೆ ಕೇಸಸ್ಗಳು ಕೂಡ ಇದೆ. ಅಂದರೆ ಇಲ್ಲಿಗೆ ಸಂಬಂಧಪಟ್ಟಂತೆ ಕೇರಳದಲ್ಲೂ ಕೂಡ ಒಂದು ಕೇಸ್ ದಾಖಲಾಗಿತ್ತು. ಸೊ ಎಸ್ ಐ ಟಿ ಅಂಡರ್ನಲ್ಲೇ ಎಲ್ಲ ಕೇಸಸ್ಗಳು ಬರುತ್ತೆ ಅಂತ ಈ ಹಿಂದೆನೇ ಹೇಳಿರೋದ್ರಿಂದ, ಸೊ ಮೊದಲಿಗೆ ಹೌದು ಈ ವ್ಯಕ್ತಿ ಹೇಳಿರುವ ಹಾಗೇನೆ ಸಾಕಷ್ಟು ಶವಗಳನ್ನು ಕೂತಾಕಿದ್ದೀನಿ ಅಂತ ಇದಕ್ಕೆ ಫೋಕಸ್ ಮಾಡಿದ್ರು. ಪ್ಯಾರಲಲ್ ಆಗಿ ಬೇರೆ ತನಿಖೆಗೆ ಸಂಬಂಧಪಟ್ಟಂತೆ ಬೇರೆ ಯಾರಿಗಾದ್ರೂ ನೋಟಿಸ್ ಕೊಡುವಂಥದ್ದು, ವಿಚಾರಣೆಗೆ ಒಳಪಡಿಸುವಂಥದ್ದು, ಸ್ಥಳ ಮಹಾಜರು ಮಾಡುವಂಥದ್ದು, ಈ ಥರದ್ದು ಏನಾದ್ರು ಪ್ರಕ್ರಿಯೆಗಳಿಗಿರುತ್ತಾ ಹೇಗೆ ಅಂತ?
ಆ ನೀತಿ ಈ ತರ ಒಂದು ಆಗ್ರಹ ಇದೆ. ಮತ್ತು ಕೇರಳದಲ್ಲಿ ಒಂದು ಪ್ರಕರಣ ಅಂದ್ರೆ ದೂರು ದಾಖಲಾಗಿತ್ತು ಪ್ರಕರಣ, ಯಾಕಂದ್ರೆ ಆ ಜುರಿಡಿಕ್ಷನ್ ಬೇರೆ ಆದಂತ ರೀತಿಯಲ್ಲಿ, ಯಾಕಂದ್ರೆ ಪ್ರಕರಣ ನಡೆದದ್ದು ಟೈಮು ಮತ್ತು ದೂರುದಾರ ಇದ್ದ ಟೈಮ್ ಎಲ್ಲವೂ ದಕ್ಷಿಣ ಕನ್ನಡವೇ ಆಗಿತ್ತು. ಪ್ರಕರಣ ನಡೆದಿದ್ದದ್ದು ಮೂಡುಬಿದ್ರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮತ್ತು ಆತ ಆ ಸಂದರ್ಭದಲ್ಲಿ ಆತ ಇದ್ದಿದ್ದು ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಹಾಗಾಗಿ ಈತ ಈಗ ಕಣ್ಣೂರು ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದಾರೆ. ಆದ್ರೆ ಎಫ್ I R ದಾಖಲಿಸುವ ಕುರಿತು ಪೊಲೀಸರು ಇನ್ನೂ ಕೂಡ ಆ ಚರ್ಚೆ ಪರಿಶೀಲನೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇದೊಂದ್ ಕಡೆ ಆದ್ರೆ ಇದೊಂದ್ ಕಡೆಯಿಂದ ಅನನ್ಯ ಭಟ್ ಕೇಸ್ ಕೂಡ ಮುನ್ನೆಲೆಗೆ ಬಂದಿದೆ. ಸೊ ಆ ಆಕೆಯ ತಾಯಿ ಬಂದು ಕೂಡ ಮೊನ್ನೆ ಮೊನ್ನೆ ತಾನೇ ಎಸ್ ಪಿ ಅನ್ನ ಭೇಟಿ ಮಾಡಿ ದೂರು ನೀಡಿದ್ದಾರೆ. ಹಾಗಾಗಿ ಅವರಿಗೆ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಇದರೊಂದಿಗೆ ಈ ಹಿಂದೆ ನಿಗೂಢವಾಗಿ ತಾವು ಕೊಲೆಯಾದಂತ ಪ್ರಕರಣಗಳು, ಆ ಯಾವುದೇ ಅಪರಾಧ ಸಿಕ್ಕಿಲ್ಲ, ಅಪರಾಧ ಸಿಕ್ಕಿಲ್ಲ ಅಂತ ಮುಚ್ಚಿ ಹೋಗಿರುವಂತ ಪ್ರಕರಣಗಳು, ಅದು ವೇದವಲ್ಲಿ ಪ್ರಕರಣ ಆಗಿರ್ಬೋದು ಮತ್ತು ಏನು ಪದ್ಮಲತಾ ಪ್ರಕರಣ ಆಗಿರ್ಬೋದು, ಇವರ ಕುಟುಂಬಸ್ಥರು ಕೂಡ ಒಂದು ಆಗ್ರಹವನ್ನ ಮಾಡಿದ್ದಾರೆ, ನಮ್ಮ ಪ್ರಕರಣವನ್ನ ಕೂಡ ಎಸ್ ಐ ಟಿಗೆ ನೀಡಿ ಅಂತ. ಆದ್ರೆ ಎಸ್ ಐ ಟಿ ಈ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ಈಗ ಚಿಂತನೆಯನ್ನ ನಡೆಸಿಲ್ಲ. ಅವರಿಗೆ ಈಗ ಸದ್ಯದ ಮಟ್ಟಿಗೆ ನೋಟಿಸ್ ನೀಡುವ ಸಾಧ್ಯತೆಯನ್ನ, ಯಾಕಂದ್ರೆ ಈಗ ಇರುವಂತ ಪ್ರಕರಣಗಳು ಈ ಕಳೆ ಬರಹದ ಪ್ರಕರಣ, ಸೊ ಆ ಕಳೆ ಬರಹಗಳು ಏನಾದ್ರೂ ಸಿಕ್ಕರೆ, ಯಾವ್ದಾದ್ರು ಒಂದು ಅಸ್ಥಿಪಂಜರ ಸಿಕ್ಕರೆ, ಸೊ ಅದರ ಆಧಾರದಲ್ಲಿ ಸಂಬಂಧಪಟ್ಟವರಿಗೆ ನೋಟಿಸ್ ಹೋಗುವಂತ ಸಾಧ್ಯತೆ ಇದೆ. ಸಂಬಂಧಪಟ್ಟವರು ಅಂದ್ರೆ ಆ ಏನು ಆ ಒಂದು ಅಸ್ಥಿಪಂಜರ ಸಿಗುತ್ತೆ, ಅದು ಎಫ್ ಎಸ್ ಎಲ್ ಗೆ ರವಾನೆಯಾಗಿ ಅದು ಎಷ್ಟು ವರ್ಷ ಪ್ರಾಯದ ವ್ಯಕ್ತಿಯ ಮೃತದೇಹವಾಗಿತ್ತು ಮತ್ತು ಆತ ಮೃತಪಟ್ಟಂತ ಇಯರ್, ಆ ಒಂದು ಇಯರ್ ನ ಆಧಾರದಲ್ಲಿ, ಆ ವರ್ಷದ ಆಧಾರದಲ್ಲಿ ಆ ವರ್ಷದಲ್ಲಿ ಧರ್ಮಸ್ಥಳ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆಗಳಲ್ಲಿ ಯಾವ್ದಾದ್ರು ಮಿಸ್ಸಿಂಗ್ ಕಂಪ್ಲೇಂಟ್ ದೂರು ದಾಖಲಾಗಿತ್ತ ಅಥವಾ ಕರ್ನಾಟಕ ಯಾವುದೇ ನಾನಾ ಭಾಗದಲ್ಲಿ ಎಲ್ಲಾದ್ರೂ ಧರ್ಮಸ್ಥಳಕ್ಕೆ ಹೋದವರು ಮಿಸ್ ಆದಂತ ವಿಚಾರಗಳು ಏನಾದ್ರು ಇದೆಯಾ, ಅದಕ್ಕೆ ಪೂರಕವಾದಂತ ಯಾವ್ದಾದ್ರು ಪ್ರಕರಣಗಳು ಇದೆಯಾ, ಈ ಆಧಾರದಲ್ಲಿ ಸಂಬಂಧಪಟ್ಟವರಿಗೆ ಆ ನೋಟಿಸ್, ಆ ಮನೆಯವರಿಗೆ ನೋಟಿಸ್ ಹೋಗುವಂತ ಸಾಧ್ಯತೆ ಇದೆ. ಬಂದು ಪರಿಶೀಲನೆ ಮಾಡ್ಕೊಳ್ಳಿ, ಇದು ನಿಮ್ದು ನಿಮ್ಮ ಕುಟುಂಬದವರದ್ದು ಹೌದಾ ಅಲ್ವಾ ಅಂತ ರೀತಿಯಲ್ಲಿ ಆ ಅನ್ನುವಂಥದ್ದಿದೆ. ಮತ್ತು ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯಿತಿ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅವರು ಕೂಡ ನಮ್ಮ ಹತ್ರ ದಾಖಲೆ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನಾವು ಯಾವ್ದೆಲ್ಲ ಅಪರಿಚಿತ ಶವಗಳನ್ನ ನಾವು ಹೂತಿದ್ದು ಹೌದು, ಆದ್ರೆ ಎಲ್ಲದಕ್ಕೂ ಕೂಡ ಪೊಲೀಸ್ ದಾಖಲೆಗಳು ಇದೆ, ಅದಕ್ಕೆ ಯು ಡಿ ಆರ್ ಆಗಿದೆ ಅಂತ ವಿಚಾರಗಳನ್ನೆಲ್ಲ ಪ್ರೆಸ್ ಮೀಟ್ ಮೂಲಕ ಹೇಳಿದ್ರು. ಸೊ ಇವರನ್ನ ಕೂಡ ತನಿಖೆಗೆ ಒಳಪಡಿಸುವಂತ ವಿಚಾರಗಳು ಇದೆ. ಯಾಕಂದ್ರೆ ಎರಡ್ ಸಾವಿರದ ಮೂರರ ಮುನ್ನ ಧರ್ಮಸ್ಥಳದಲ್ಲಿ ಸ್ಮಶಾನಗಳು ಇರ್ಲಿಲ್ಲ, ಹಾಗಾಗಿ ಎಲ್ಲೆಂದರಲ್ಲಿ ಹೆಣಗಳನ್ನ ಹೂತು ಹಾಕಲಾಗಿತ್ತು, ಪೊಲೀಸ್ ಪ್ರಕ್ರಿಯೆಯನ್ನ ಮುಗಿಸಿ ಅಂತ ಸಮಜಾಯಿಷಿಯನ್ನ ಅವರು ನೀಡಿದ್ರು. ಸೊ ಇದರ ಸತ್ಯಾಸತ್ಯತೆ ಏನು ಅನ್ನುವಂತ ರೀತಿಯಲ್ಲಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸುವಂತ ಆ ಸಾಧ್ಯತೆಗಳು ಇದೆ. ಹಾಗಾಗಿ ಈಗ ಎಸ್ ಐ ಟಿ ಇವತ್ತಿನಿಂದ ಈ ಪ್ರಕರಣಕ್ಕೆ ಒಂದು ವೇಗ ಕೊಡುವಂತ ಸಾಧ್ಯತೆ ಇವತ್ತು ಡಿವೈಎಸ್ಪಿ ನೇತೃತ್ವದ ತಂಡ ಬಂದಿದೆ. ಹಾಗಾಗಿ ಅಧಿಕೃತವಾಗಿ ಸೋಮವಾರದಿಂದ ಈ ಪ್ರಕರಣ ಏನೊಂದು ನಿರೀಕ್ಷೆಗಳು ಇತ್ತು, ಆ ನಿರೀಕ್ಷೆಯ ಆಧಾರದಲ್ಲಿ ಪ್ರಕರಣ ಸ್ಪೀಡ್ ಅಪ್ ಆಗ್ತಾ ಹೋಗುತ್ತೆ.
ಆದಿತ್ಯ, ಈಗ ಆ ವ್ಯಕ್ತಿಯನ್ನ ತನಿಖೆಗೆ ಒಳಪಡಿಸಬೇಕಾದಂಥ ಸಾಧ್ಯತೆ ಇದೆ. ಸೊ ಆ ವ್ಯಕ್ತಿಯ ಹೆಸರು ಆಗಲಿ ಯಾವುದನ್ನು ರಿವೀಲ್ ಮಾಡುವಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನ ಮುಖಾಂತರವಾಗಿ ಆ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಳ್ಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಪ್ರಕ್ರಿಯೆಗಳು ಹೇಗಿರತ್ತೆ, ಅದರ ವಿಚಾರಣೆಯನ್ನು ಹೇಗೆ ನಡೆಸಲಾಗತ್ತೆ? ಯಾಕಂದರೆ ಇಲ್ಲಿ ಎರಡು ವರ್ಷ ಮೂರು ವರ್ಷದ ಹಿಂದಿನ ಕೇಸಸ್ಗಳಲ್ಲ, ಸುಮಾರು ಹತ್ತನ್ನೆರಡು ವರ್ಷದ ಹಿಂದಿನ ಕೇಸಸ್ಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ದೀರ್ಘವಾದಂಥ ವಿಚಾರಣೆಯನ್ನ ನಡೆಸಬೇಕಾಗತ್ತೆ. ಹಾಗಾಗಿ ಅದರ ಪ್ರೊಸೀಜರ್ ಹೇಗಿರತ್ತೆ, ಈ ಸಂದರ್ಭದಲ್ಲಿ ಎಸ್ ಐ ಟಿ ಟೀಮ್ ಏನು ಸವಾಲುಗಳಿಗೆ ಎದುರಾಗಬಹುದು ಅಂತ?
ಆ ನೀತಿ ನಿಜವಾಗ್ಲು, ಯಾಕಂದ್ರೆ ಎಸ್ ಐ ಟಿಗೆ ಇದು ಸುಲಭದ ಪ್ರಕರಣವೇ ಅಲ್ಲ. ಯಾಕಂದ್ರೆ ಆತ ಹೇಳಿದ ರೀತಿಯಲ್ಲಿ ಒಂದು ಆ ದಟ್ಟ ಕಾನನದಲ್ಲಿ ಆ ಅಸ್ಥಿಪಂಜರಗಳನ್ನ ಹುಡುಕುವಂತದ್ದು ಆತ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾನೆ, ಹೌದು ಸರಿ. ಆದ್ರೆ ಆತನ ಊಹೆಗೂ ಮೀರಿ, ಅಂದ್ರೆ ಆತನ ನೆನಪಿನ ಶಕ್ತಿಯನ್ನ ಮೀರಿ ಕೂಡ ಒಂದಿಷ್ಟು ಶವ ಹೂತಂತ ಪ್ರಕರಣಗಳು ಇರ್ಬೋದು. ಒಂದು ಎರಡು ಕಳೆ ಬರಹ ಸಿಕ್ಕರು ಕೂಡ ಪ್ರಕರಣ ಬೇರೆಯೇ ಆಯಾಮವನ್ನ ಪಡೆದುಕೊಳ್ಳುತ್ತೆ. ಆದ್ರೂ ಕೂಡ ಇನ್ನಷ್ಟು ಶವಗಳನ್ನ ನಾನು ಹೂತಿದ್ದೀನಿ, ಆ ನೂರಾರು ಶವ ಅನ್ನುವಂಥ ಲೆಕ್ಕಾಚಾರ ಲೆಕ್ಕ ಸಿಗ್ಬೇಕಾಗುತ್ತೆ. ಹಾಗಾಗಿ ಆ ನೂರಾರು ಅಸ್ಥಿಪಂಜರಗಳನ್ನ ಹುಡುಕ್ಲೇಬೇಕಾಗುತ್ತೆ ಎಸ್ ಐ ಟಿ. ಆದ್ರೆ ಧರ್ಮಸ್ಥಳ ಕಾಡು ಅನ್ನುವಂಥದ್ದು ಸಣ್ಣ ಪುಟ್ಟ ಕಾಡಲ್ಲ, ಅದು ಏಳು ಸಾವಿರ ಹೆಕ್ಟೇರ್ ವ್ಯಾಪ್ತಿಯನ್ನ ಹೊಂದಿರುವಂತಹ ಕಾಡಾಗಿದೆ. ಆ ಅನೇಕ ನಿರ್ಜನ ಪ್ರದೇಶಗಳನ್ನ ಹೊಂದಿದೆ. ಮತ್ತು ಈತ ಹೇಳಿದ ರೀತಿಯಲ್ಲಿ ಈತ ಎರಡು ಸಾವಿರದ ಹದಿನಾಲ್ಕರಿಂದ ಈತ ನಾಪತ್ತೆಯಾಗಿದ್ದ. ಹತ್ತು ವರ್ಷದಲ್ಲಿ ಆ ಕಾಡಿನ ರೂಪರೇಷೆ ಸಂಪೂರ್ಣವಾಗಿ ಬದಲಾಗಿದೆ. ಧರ್ಮಸ್ಥಳ ಗ್ರಾಮದ ಬಹುತೇಕ ರೂಪರೇಷೆಗಳು ಬದಲಾಗಿದೆ. ಹಾಗಾಗಿ ಈ ಈ ಒಂದು ಪ್ರಕ್ರಿಯೆ ಮಾಡೋದಕ್ಕೆ ಮಾಡೋದಕ್ಕೆ ಉನ್ನತ ತಜ್ಞರು, ಪರಿಣಿತರು ಮತ್ತು ಬಹಳ ಏನು ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಈ ಒಂದು ಪ್ರಕರಣವನ್ನ ಭೇದಿಸಬೇಕಾಗುತ್ತೆ. ಉತ್ಖನನವನ್ನ ಮಾಡುವಂತ ಪ್ರೊಸೆಸ್ ಕೂಡ ಅದೇ ರೀತಿಯಲ್ಲಿ ಸಾಗುತ್ತೆ. ಮೊದಲಿಗೆ ಈತನನ್ನ ವಶಕ್ಕೆ ಪಡೆದಂತ ಸಂದರ್ಭ ಈತ ಈಗಾಗಲೇ ಒಂದು ಕಳೆಬರಹವನ್ನ ಕೊಟ್ಟಿದ್ದಾನೆ. ಆ ಅದರ ಅದರ ಆ ಒಂದು ಕಳೆಬರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲಿಗೆ ತನಿಖೆ ನಡೆಯುತ್ತೆ. ಆ ಒಂದು ಕಳೆಬರಕ್ಕೋಸ್ಕರ ಆ ಎಸ್ ಐ ಟಿ ತಂಡ ಏನಿದೆ ಸುಮಾರು ನೂರಾರು ಪ್ರಕರಣಗಳನ್ನ ತಡ್ಕಾಡಬೇಕಾಗುತ್ತೆ. ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ, ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದಂತ ನೂರಾರು ಅಂತ ಪ್ರಕರಣಗಳನ್ನ ತಡ್ಕಾಡಬೇಕಾಗುತ್ತೆ. ಮತ್ತು ಅಲ್ಲಿ ಯಾರೆಲ್ಲ ಮಿಸ್ಸಿಂಗ್ ಅಂತ ಇದೆಯೋ ಆ ಮಿಸ್ಸಿಂಗ್ ಆಗಿರುವಂತ ಕುಟುಂಬಸ್ಥರು ಯಾರಾದರೂ ಇದ್ದಾರಾ ಅನ್ನುವಂತ ರೀತಿಯಲ್ಲೂ ಕೂಡ ತನಿಖೆ ಸಾಗುತ್ತೆ. ಮತ್ತು ಅವರಿಗೆ ನೋಟಿಸ್ ನೀಡಿ ಆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಜನರನ್ನ ಪರಿಶೀಲನೆಗೂ ಕೂಡ ಒಳಪಡಿಸಬೇಕಾದ ಸಾಧ್ಯತೆ ಇದೆ. ಇದು ಒಂದು ಕಳೆಬರಕೆಯ ವಿಚಾರ, ಇದು ಒಂದು ಕಳೆಬರಹದ ವಿಚಾರ. ಆದ್ರೆ ಇನ್ನೂ ನೂರಾರು ಕಳೆಬರಹಗಳು ಇದೆ. ಹಾಗಾಗಿ ಆ ಕಳೆಬರಹ ಸಿಕ್ಕಂತ ಸಂದರ್ಭದಲ್ಲಿ ಅದು ಯಾವ ಸಂದರ್ಭದಲ್ಲಿ ಅಲ್ಲಿ ಹೂತಿಡಲಾಯಿತು, ಅದು ಯಾವ ವ್ಯಕ್ತಿಯದ್ದು, ಅವ್ರು ಯಾವಾಗ ನಾಪತ್ತೆಯಾಗಿದ್ರು, ಅವರ ಕುಟುಂಬಸ್ಥರು ಎಲ್ಲೆಲ್ಲ ಇದ್ದಾರೆ, ಯಾರೆಲ್ಲ ಅನುಮಾನಾಸ್ಪದವಾಗಿ ಇವರ ಕುಟುಂಬಸ್ಥರಾಗಿದ್ದಾರೆ, ಇವ್ರಿಗೂ ಅವ್ರಿಗೂ ಸಂಬಂಧ ಇದೆ ಅನ್ನುವಂಥ ರೀತಿಯಲ್ಲಿ ಈ ಪ್ರೊಸೆಸ್ ಬಹಳ ದೊಡ್ಡ ಪ್ರೊಸೆಸ್. ಯಾಕಂದ್ರೆ ಹೇಳ್ತಾ ಇದ್ರು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂತಹ ಒಂದು ಪ್ರಕರಣ ನಡೆದಿರ್ಲಿಲ್ಲ. ಇನ್ ಕೇಸ್ ಆತ ಹೇಳಿದ ರೀತಿಯಲ್ಲಿ ನೂರಾರು ಬೇಡ ರೀತಿ ಒಂದು ಎರಡು ಕಳೆ ಬರ ಸಿಕ್ಕರು ಕೂಡ ಈ ಒಂದು ಪ್ರಕರಣ ದೊಡ್ಡ ಸ್ವರೂಪವನ್ನೇ ಪಡೆದುಕೊಳ್ಳುತ್ತೆ. ಆ ನಾಲ್ ಸುಮಾರು ನಾಲ್ನೂರಕ್ಕೂ ಅಸಹಜ ಸಾವು ಪ್ರಕರಣಗಳು ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿ, ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಅಂತ ಆರೋಪಿಸ ಆರೋಪವನ್ನ ಮಾಡಲಾಗಿತ್ತು. ಹಾಗಾಗಿ ಎಲ್ಲ ಪ್ರಕರಣಗಳನ್ನ ಕೂಡ ಆ ಎಸ್ ಐ ಟಿ ತಂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಆ ಎಲ್ಲ ಪ್ರಕರಣ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಆ ಕುಟುಂಬಸ್ಥರಿದ್ದಾರೋ, ಯಾರ ಮೇಲೆಲ್ಲ ಅನುಮಾನ ಆಯಿತು ಅವರೆಲ್ಲರನ್ನ ಕೂಡ ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ. ಇನ್ ಕೇಸ್ ಈಗ ಅನನ್ಯ ಭಟ್ ಪ್ರಕರಣನೇ ನಾವು ತಗೊಳ್ಳೋದಾದ್ರೆ, ಅನನ್ಯ ಪ್ರಕ ಭಟ್ ತಾಯಿ ನೀಡಿದ ದೂರಿನ ಆಧಾರದಲ್ಲಿ ಇನ್ ಕೇಸ್ ಆತ ತೆಗೆಯುವಂತ ಒಂದು ಕಳೆಬರಹ ಮತ್ತು ಆ ಕಳೆಬರಹದ ಒಂದು ಡಿ ಎನ್ ಎ ಮತ್ತು ಆ ಸುಜಾತ ಭಟ್ ಅವರ ಡಿ ಎನ್ ಎ ಮ್ಯಾಚ್ ಆದ್ರೆ ಅವ್ರು ಯಾರ ಯಾರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೋ ಅವರನ್ನ ತಕ್ಷಣ ವಶಕ್ಕೆ ಪಡೆಯುವಂತ ಒಂದು ಸಾಧ್ಯತೆಗಳು ಇದೆ. ಹಾಗಾಗಿ ಆ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಹೋಗುತ್ತೆ. ಎಸ್ ಐ ಟಿ ಮುಂದೆ ಬಹಳ ಗಂಭೀರವಾದ ಸವಾಲುಗಳು ಇದೆ. ಆ ಅಂದುಕೊಂಡ ರೀತಿಯಲ್ಲಿ ಇದು ಸಾಗೋದಿಲ್ಲ ಮತ್ತು ಇದೊಂದು ಲಾಂಗ್ ಪ್ರೊಸೆಸ್ ಆಗಿರುತ್ತೆ. ವಿಸ್ತೃತವಾದಂತಹ ಒಂದು ಪ್ರಕ್ರಿಯೆಗಳು ಇದರಲ್ಲಿ ಇರುವುದರಿಂದ ಎಸ್ ಐ ಟಿ ಕೂಡ ಇದಕ್ಕೆ ಬೇಕಾದಂತಹ ಒಂದು ಹೋಮ್ವರ್ಕ್ ಅನ್ನ ಮಾಡಿಕೊಳ್ತಾ ಇದೆ. ಪ್ರಮುಖವಾಗಿ ಮೊನ್ನೆ ನಾವು ನೋಡ್ತಾ ಇದ್ವಿ, ದಕ್ಷಿಣ ಕನ್ನಡ ಜಿಲ್ಲೆ ಪ್ರಮುಖವಾಗಿ ಬೆಳ್ತಂಗಡಿ, ಕಡಬ ಮತ್ತು ಪುತ್ತೂರು ಭಾಗದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗೆ ನೋಟಿಸ್ ಹೋಗಿದೆ. ನಿಮ್ಮ ಭಾಗದಲ್ಲಿ ಅಂದ್ರೆ ನಿಮ್ಮ ಆಸ್ಪತ್ರೆಯಲ್ಲಿ ನಿಮ್ಮ ವೈದ್ಯರು ಧರ್ಮಸ್ಥಳ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಮಾಡಿಕೊಂಡಂತಹ ಅನುಮಾನಾಸ್ಪದ ಅಸಹಜ ಸಾವುಗಳು ಮತ್ತು ಕಾನೂನು ಪ್ರಕ್ರಿಯೆ ಆದಂತ ಪ್ರಕರಣಗಳದ್ದು ಕೂಡ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ನೀಡಿ ಅನ್ನುವಂತ ರೀತಿಯ ನೋಟಿಸ್ ಹೋಗಿದೆ. ಮತ್ತು ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಾಗೆ ಮಂಗಳೂರಿನಲ್ಲಿ ಏನಾದರೂ ಈ ಪ್ರಕರಣಗಳು ನಡೆದಿದ್ರೆ, ಮರಣೋತ್ತರ ಪರೀಕ್ಷೆ ನಡೆದಿದ್ರೆ ಅಲ್ಲಿನ ವೈದ್ಯರಿಗೂ ಅಲ್ಲಿನ ಆಸ್ಪತ್ರೆಗಳಿಗೂ ಕೂಡ ನೀವು ಎಲ್ಲಾ ರೀತಿಯ ಮರಣೋತ್ತರ ಪರೀಕ್ಷೆಯ ಮಾಹಿತಿಯನ್ನ ನೀಡಬೇಕು, ಅದನ್ನ ರೆಡಿ ಮಾಡಿ ಮಾಡಿಕೊಂಡಿರ್ಬೇಕು. ಎಸ್ I T ಅಧಿಕಾರಿಗಳು ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರಬಹುದು ಅನ್ನುವಂತ ನೋಟಿಸ್ ನೀಡಲಾಗಿದೆ. ಇನ್ನು ಮರಣೋತ್ತರ ಪರೀಕ್ಷೆ ಅಲ್ಲದೆ ಆ ವಿಧಿವಿಜ್ಞಾನದ ಪ್ರಕ್ರಿಯೆ, ಎಫ್ ಎಸ್ ಎಲ್ ವರದಿಯನ್ನ ತಯಾರು ಮಾಡಿದಂತ ಪ್ರೈವೇಟ್ ಆಗಿರ್ಬೋದು ಅಥವಾ ಸರ್ಕಾರಿ ಎಫ್ ಎಸ್ ಎಲ್ ಏನಿದೆ ಇವ್ರಿಗೂ ಕೂಡ ನೋಟಿಸ್ ನೀಡಲಾಗಿದೆ.
Okay.
ಅನುಮಾನಾಸ್ಪದ ನಿಗೂಢ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಮಾಡಿರುವಂತಹ ಎಫ್ ಎಸ್ ಎಲ್ ವರದಿಯನ್ನ ತಕ್ಷಣ ನೀಡಬೇಕು, ಅದನ್ನ ರೆಡಿ ಮಾಡಿಕೊಂಡಿರಿ ಅನ್ನುವಂಥ ರೀತಿಯಲ್ಲೂ ಕೂಡ ಈಗಾಗಲೇ ಧರ್ಮಸ್ಥಳ ಪೊಲೀಸ್ ಠಾಣೆಯನ್ನ ಒಂದು ನೋಟಿಸ್ ಹೋಗಿರುವಂತದ್ದು. ಎಸ್ I T ಅಧಿಕಾರಿಗಳು ಇವತ್ತು ಬಂದು ಇದೆಲ್ಲವನ್ನ ಕೂಡ ಪಡೆದುಕೊಂಡು ಒಂದು ರಫ್ ಮ್ಯಾಪ್ ಅನ್ನ, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿ ಮುಂದಕ್ಕೆ ತನಿಖೆಯನ್ನ ತೀವ್ರತರವಾದ ರೀತಿಯಲ್ಲಿ ಆರಂಭ ಮಾಡ್ತಾರೆ.
Fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.